ಕಾರು, ಬೈಕು, ನಕ್ಲಿಸು, ಸೈಟು.
ಏನ್ ಬೇಬಿ, ಏನೋ ಸ್ಕೆಚ್ ಆಗ್ತಿದ್ಯಾ?
ಅದ ನಾನ್ ಹೇಳಲ್ಲ.
ಇವಾಗ ಹೇಳ್ತೀಯಾ ಇಲ್ವಾ?
ಹಾ, ಹೇಳ್ತೀನಿ ಹೇಳ್ತೀನಿ. ಅದು ನಮ್ಮ ಬೆಂಗಳೂರು ವಿಜಯನಗರದಲ್ಲಿರೋ Dream Deal Electronics and Furniture. ಇಲ್ಲಿ ನಿಮ್ಗೆ ಸೂಪರ್ ಆಗಿರೋ ಸೇವಿಂಗ್ ಪ್ಲಾನ್ ಮಾಡಿದ್ದಾರೆ. ಅದು ಏನು ಅಂತ ಅಂದ್ರೆ, ಪ್ರತಿ ತಿಂಗಳು ನಾವು ದುಡಿಯೋ ದುಡ್ಡಲ್ಲಿ ಬರೀ ಸಾವಿರ ರೂಪಾಯಿ ಕಟ್ಟಿದ್ರೆ ಸಾಕು. ಪ್ರತಿ ತಿಂಗಳು ಲಕ್ಕಿ ಡ್ರಾ ಹೋಗ್ತಾರೆ. ಅದ್ರಲ್ಲಿ ಗೆದ್ದವ್ರಿಗೆ property, gold, scooter, auto rickshaw, iPhone, Dubai trip, ಈ ತರ ಸಿಕ್ಕಾಪಟ್ಟೆ ಮಂತ್ಲಿ ಡ್ರಾ ಪ್ರೈಸಸ್ ನ ಇಟ್ಟಿದ್ದಾರೆ.
ಓ ಹೌದಾ?
ಇದು ಹದಿನೈದು ತಿಂಗಳು ನಡೆಯುತ್ತೆ. ಈ ಹದಿನೈದು ತಿಂಗಳು ನಡೆಯೋ ಲಕ್ಕಿ ಡ್ರಲ್ಲಿ ನಿಮ್ಮ ಹೆಸರು ಬಂದಿಲ್ಲ ಅಂತ ಅಂದ್ರೆ, ನಿಮ್ಮ ಹದಿನೈದು ಸಾವಿರ ರೂಪಾಯಿ ನೀವು ವಾಷಿಂಗ್ ಮಿಷಿನ್, ಟಿವಿ, ಈ ತರ ನಿಮ್ಗೆ ಇಷ್ಟ ಆಗೋ ಐಟಮ್ಸ್ ಗಳನ್ನ ತಗೋಬಹುದು. ಇದ್ರ ಬಗ್ಗೆ ಜಾಸ್ತಿ ಡೀಟೇಲ್ಸ್ ಹಾಗೂ ಜಾಯ್ನ್ ಆಗಬೇಕು ಅಂತ ಅಂದ್ರೆ ಇಲ್ಲಿ ಕೊಟ್ಟಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.
ಇದು ಬೇಬಿ, ಟೋಪಿನ ನಾವೇ ತಗೊಂಡೋಗ್ಬೇಕಾ ಅವರೇ ಹಾಕ್ತಾರ?
ಅಂದ್ರೆ?
ಅಂದ್ರೆ ಇದೆಲ್ಲ ಫೇಕ್, ನಾನ್ ನಂಬಲ್ಲ, ಹೋಗಲೇ.
ನೀನ್ ಈ ತರ ಹೇಳ್ತೀಯ ಅಂತ ನಂಗೆ ಮೊದ್ಲೇ ಗೊತ್ತಿತ್ತು. ಬಾಯ್.
ಬಂದೆ ತಾಳು, ಏನ್ ಹೇಳು?
ಇಲ್ಲಿ ನೋಡ್ ಬೇಬಿ, ಇವರ complete legal document, A O A certificate, G S T certificate, Udyam certificate, M C A certificate, M O H certificate, ಇಷ್ಟೆಲ್ಲ ಡಾಕ್ಯುಮೆಂಟ್ಸ್ ಇದೆ ಅಂದ್ರೆ ಅರ್ಥ ಮಾಡ್ಕೋ. ಬರೀ ಅಷ್ಟೇ ಅಲ್ಲ ಬೇಬಿ, ಇವ್ರದ್ದು ಇಡೀ ಕರ್ನಾಟಕದಲ್ಲಿ ಟೋಟಲ್ ಆಗಿ ಇಪ್ಪತ್ತು ಬ್ರಾಂಚ್ ಗಳಿದಾವೆ.
ಓ ಸೂಪರ್ ಬೇಬಿ, ಮತ್ತೆ ವೇಟ್ ಮಾಡ್ತಿದ್ದೆ? ಇವಾಗಲೇ ಸಾವಿರ ರೂಪಾಯಿ. ಆ ನನ್ ದುಡ್ಡು ಬೇಬಿ, ಜೋಬಲ್ಲಿ ಇದ್ದಿದ್ದು ನನ್ ಸಾವಿರ ರೂಪಾಯಿ ಕಾಣ್ತಿಲ್ಲ.
ಅದು ಬೇಬಿ, ಬೆಳಗ್ಗೆ ನಿನ್ ಜೋಬಿಂದ ಸಾವಿರ ರೂಪಾಯಿ ಇತ್ತು, ಅವ್ರಿಗೆ ಕಟ್ಟಾಯ್ತು.